ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಮ್.
ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಇದೆ. ನಮ್ಮ ಶಾಪ್ ನಲ್ಲಿ ನಿಮ್ಗೆ ಇವತ್ತು ತೋರ್ಸ್ಲಿಕ್ಕೆ ಬಂದಿದ್ದೀನಿ ಟೆನ್ ತೌಸಂಡ್ ಇಂದ ಅರೌಂಡ್ ಒಂದು fifteen thousand rupees, sorry ten thousand ಇಂದ ಫಾರ್ಟಿ ತೌಸಂಡ್ ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವಿಧವಾದ ಸಾರೀಸ್ ಅಂತಂದ್ರೆ ನಿಮ್ಗೆ ಬ್ರೈಡಲ್ ಸೆಲೆಕ್ಷನ್ ವರೆಗೂ ನಾನು ನಿಮ್ಮತ್ತು ವೆರೈಟೀಸ್ ಅಲ್ಲಿ ತೋರಿಸ್ತಾ ಬರ್ತೀನಿ. ಅದಕ್ಕೂ ಮುಂಚೆ ನಮ್ಮ ಕರುನಾಡ ಜನತೆಗೆ ನಮ್ಮ ಕಡೆಯಿಂದ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ಇನ್ನೊಂದೇನಂತಂದ್ರೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಕೂಡ ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ ನೇರವಾಗಿ ಬಂದು ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ.
ಓಕೆ ಸರ್. ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು ಪ್ಯೂರ್ ಕಾಂಚೀಪುರಂ ಸಾರಿ. ಇದು ಬಂದು ನಿಮ್ಗೆ ಟೆನ್ ತೌಸಂಡ್ ಸ್ಟಾರ್ಟ್ ಆಗಿ up to fifteen thousand end ಆಗುತ್ತೆ.
ಓಕೆ.
ನನ್ನ ಎಲ್ಲಾ ಕಸ್ಟಮರ್ಸ್ ಕೇಳ್ತಾ ಇದ್ರು, ಏನ್ ಸರ್ ಬರೀ ಕಾಂಟ್ರಾಸ್ಟ್ ಕೊಡ್ತಾ ಇದ್ರು, ಸೆಲ್ಫ್ ಅಲ್ಲಿ ಇಲ್ವಾ ಸಾರೀಸ್ ಅಂತ. ಈ ಸಲ ಸೆಲ್ಫ್ ಅಲ್ಲೂ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದ್ರ ಬೆಲೆ ಬಂದು ನಿಮ್ಗೆ ten thousand start up to fifteen thousand rupees ವರೆಗೂ ಎಲ್ಲಾ ವಿಧದ ವೆರೈಟೀಸು ಇದ್ರಲ್ಲಿ ಬರುತ್ತೆ. ಸಾಕಷ್ಟು ಸೆಲೆಕ್ಷನ್ಸ್ ಇದೆ, ಸಾಕಷ್ಟು ಡಿಸೈನ್ಸ್ ಇದೆ, ಒಂದೊಂದು ಸಾರಿನೂ ಡಿಫ್ರೆಂಟ್ ಆಗಿ ಬರುತ್ತೆ. ಎಲ್ಲಾ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಇದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ madam.
Okay.
Pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದು. ನೋಡಿ, ಒಂದೊಂದು ಸಾರೀಸ್ ಕೂಡ ಬ್ಯೂಟಿಫುಲ್ ಆಗಿದೆ ಮೇಡಮ್. ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ. ಕಲರ್ಸ್ ಇದ್ರಲ್ಲಿ ಪೇಸ್ಟಲ್ ಕಲರ್ಸ್ ಇಂದ ಹಿಡಿದು ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸ್, ಎಲ್ಲಾ ವಿಧದ ಸಾರೀಸ್ ನೋಡಿ.
ಹ್ಮ್. ಎಸ್.
ಎಲ್ಲಾ ತರದ ಸಾರೀಸ್ಗಳು ಇದ್ರಲ್ಲಿ ನಿಮಗೆ ಸಿಕ್ಕತ್ತೆ.
ಮದುವೆಗೆ, ರಿಸೆಪ್ಷನ್ಸ್ಗಳಿಗೆ, ಫಂಕ್ಷನ್ಸ್ಗಳಿಗೆ, ಸೀಮಂತ.
ರಿಸೆಪ್ಷನ್ಗೆ, ಬ್ರೈಡಲ್ಗೆ, ಎಲ್ಲದಕ್ಕೆ ಯಾವ್ದಕ್ ಬೇಕಂದ್ರೂ ನೀವು ಈ ಸಾರಿ ವೇರ್ ಮಾಡ್ಬೋದು. ಈ ಸಲ ಅಂತೂ ನಿಮ್ಗೆ ಡಿಫ್ರೆಂಟ್ ವೆರೈಟೀಸ್ ಕೊಡ್ತೀನಿ, ಲೇಟೆಸ್ಟ್ ವೆರೈಟೀಸ್ ಕೊಡ್ತೀನಿ. ಬನ್ನಿ, ಬೈ ಮಾಡಿ ತಗೊಳ್ಳಿ. ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ಈ ಸಲ. Turning border, half and half ನೋಡಿ, ಹಾಫ್ ಅಂಡ್ ಹಾಫ್ ಸಾರಿ. ಒಂದೊಂದು ಸಾರಿನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲ varieties latest madam.
ಹ್ಮ್.
Ten thousand ಇಂದ up to fifteen thousand rupees. ಎಲ್ಲ ಎಕ್ಸಲೆಂಟ್ ಸಾರೀಸ್, ಒಂದಕ್ಕಿಂತ ಸೂಪರ್, ತುಂಬಾ ಚೆನ್ನಾಗಿದೆ. ಇನ್ನು ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ, ಬನ್ನಿ ತಗೊಳ್ಳಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ ನೋಡಿ,
ಖಂಡಿತ ಸರ್, ಕಲೆಕ್ಷನ್ಸ್ ನಿಮ್ಮ ಹತ್ರ ಸೂಪರ್ ಆಗಿದೆ.
ಸೂಪರ್ ಆಗಿದೆ ಮೇಡಮ್ ಸಾರೀಸ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕು ಅಂದರೆ ಕಣ್ಣು ಮುಚ್ಕೊಂಡ್ಬಂದು ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇದೆಲ್ಲ ನೀವು ಟಚ್ ಮಾಡಿ ಫೀಲ್ ಮಾಡಿದ್ರೇ ಗೊತ್ತಾಗುತ್ತೆ.
ಹೌದು
ನೀವು ಅಂಗಡಿಗೆ ಬನ್ನಿ, ನೀವು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ brocade saree, reception wearable bridal saree.
Okay.
Full grand ಆಗಿದೆ, ರಿಚ್ ಆಗಿದೆ. ಇದರಲ್ಲಂತೂ ನಿಮ್ಗೆ ಸಾಕಷ್ಟು ವೆರೈಟೀಸ್ ಸಿಕ್ಕತ್ತೆ.
ಮಿಸ್ ಮ್ಯಾಚಿಂಗ್ ಕಾಂಟ್ರಾಸ್ಟ್ ಇಂದ ಹಿಡಿದು ಕಾಂಟ್ರಾಸ್ಟ್, ಸೆಲ್ಫು, ಎಲ್ಲಾ ವಿಧದ ಸಾರೀಸ್, ಕಾಪರ್, ಗೋಲ್ಡ್ ಎಲ್ಲಾ ವೆರೈಟೀಸ್ ಇದ್ರಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ. ಇದು ಬಂದು new variety, latest variety, super ಆಗಿದೆ, ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಸಾರಿ.
ಹ್ಮ್.
ರಿಸೆಪ್ಷನ್ ವೇರಬಲ್ ಸಾರಿ. ಇದ್ರ ಬೆಲೆ ಬಂದು ಮೇಡಮ್ ಅವರಿಗೆ ನಿಮ್ಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು sixteen eighteen thousand rupees saree ಬರುತ್ತೆ. ಹತ್ತರಿಂದ ಹದಿನೆಂಟು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದೆ.
ಓಕೆ.
ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ. ಒಂದೊಂದೇ ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಎಲ್ಲ ಬ್ಯೂಟಿಫುಲ್ ಸಾರೀಸ್, ಸಖತ್ತಾಗಿದೆ ನೋಡಿ ಸಾರೀಸ್. ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಎಲ್ಲ latest varieties, complete latest fancy ಆಗಿದೆ ಸಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರೇಷ್ಮೆ ಸೀರೆಗಳು ಅಂತ. ಬ್ರೈಡಲ್ಸ್ ಯಾರಾದರೂ ಇದ್ದೀರಾ ಅಂದರೆ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಫ್ಯೂಚರ್ ಬ್ರೈಡಲ್ಸ್ಗೆ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ರೇಷ್ಮೆ ಸೀರೆಗಳಿದಾಗಿರ್ತವೆ. ನಿಮ್ಮನೆ ಮದುವೆಗೋ, ಗೃಹ ಪ್ರವೇಶಕ್ಕೋ, ಸೀಮಂತಕ್ಕೋ, ಯಾವುದೇ ರೀತಿಯಾದ ವಿಶೇಷ ದಿನಗಳಿದ್ರು ಸಹ ಡೆಫಿನೆಟ್ ಆಗಿ ನೀವು ಬರಬೇಕಾಗಿರುತ್ತೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ. The best collections, beautiful ಆಗಿರುವಂಥ ಡಿಸೈನ್ಸು, ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಮಗೆ ಸಿಗುತ್ತೆ.
ಇದೆಲ್ಲ ಬಂದು bridal reception wearable sarees, grand ಆಗಿದೆ, ರಿಚ್ ಆಗಿದೆ.
S. ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಹದಿನೆಂಟು ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ ಇದು.
ಓಕೆ.
ನೋಡಿ, ಎಲ್ಲ complete latest, fancy, different.
Mainly ಬಂದ್ಬಿಟ್ಟು ನೀವು ಇಲ್ಲೇ ಬಂದ್ಬಿಟ್ಟು ಸ್ಯಾರೀಸ್ಗಳನ್ನ ಖರೀದಿ ಮಾಡಿಕೊಂಡು ಇಲ್ಲೇ ನೀವು ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊಬೋದು. ಸೊ ಬ್ರೈಡಲ್ ಆರಿ ವರ್ಕ್ ಕೂಡ ಇಲ್ಲಿ ಮಾಡ್ಕೊಡ್ತಾರೆ.
ಮಾಡಿಸ್ಕೊಂಡ್ಬಿಡ್ಬೋದು ನೀವು ಆರಾಮಾಗಿ. ಹೌದು,
not only like ಇಲ್ಲೇ ಪರ್ಚೇಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಕೂಡ ಇಲ್ಲ. ಬೇರೆ ಎಲ್ಲಾದರೂ ಪರ್ಚೇಸ್ ಮಾಡಿದ್ರೆ, ಆಲ್ರೆಡಿ ಸೀರೆ ಇಟ್ಕೊಂಡಿದ್ರೆ, ಒಂದು ಒಳ್ಳೆ ಸ್ಟೋರ್ನ ಹುಡುಕ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರು ಕೂಡ ನೀವು ಬರ್ಬೋದು. ಬಂದು ಸಾನ್ವಿ ಬಟಿಕಲ್ಲಿ ಬ್ಲೌಸಸ್ನ ಸ್ಟಿಚ್ ಮಾಡಿಸ್ಕೊಬೋದು. ಬ್ಯೂಟಿಫುಲ್ ಆಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಇದ್ರಲ್ಲಿ ಕೂಡ ನೋಡ್ತಾ ಇದ್ರ, ರೆಗ್ಯುಲರ್ ಕಲರ್ ಅಲ್ಲದೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ, ಪ್ಯಾಟರ್ನ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ.
ಎಲ್ಲಾ ಕಲರ್ಸ್ ಸಿಕ್ಬಿಡುತ್ತೆ ನಿಮ್ಗೆ.
ಸೊ ಗ್ರೀನ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಎಂಗೇಜ್ಮೆಂಟ್ಸ್ಗೆಲ್ಲ, ಸೀಮಂತಕ್ಕೆಲ್ಲ ಸೂಪರ್ ಆಗಿರುತ್ತೆ. ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್ ನೋಡಿ, ಈಗ ಫೈನಲಿ ನಾನ್ ನಿಮಗೆ ತೋರಿಸ್ತಾ ಇದೀನಿ ಸೆಲೆಬ್ರಿಟಿ ಟಿಶ್ಯೂ ಸಾರಿ.
ಓಕೆ.
ಇದು ಬಂದು ಸೆಲೆಬ್ರಿಟಿ ಟಿಶ್ಯೂ ಅಂತ ಹೇಳ್ತೀವಿ. Totally bridal saree, beautiful saree, different saree. ನಾನು ನಿಮಗೆ ಬಿಫೋರ್ ಅಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಲ್ಲಿ ಈ ಸಾರಿ ತೋರಿಸಿದೆ ನಿಮ್ಗೆ.
ಹ್ಮ್
ಅದು ಬಂದು ಪ್ಯೂರ್ ಬರಲ್ಲ, ಇದು ಬಂದು ಪ್ಯೂರ್ ರೇಷ್ಮೆ, pure zari, pure silk with celebrity saree. ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಮೇಡಮ್ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಈ ಸಲ.
ಓಕೆ.
ಟ್ವೆಲ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ಫಾರ್ಟಿ ತೌಸಂಡ್ ರುಪೀಸ್ಗೂ ಎಲ್ಲಾ ವಿಧದ ಸಾರೀಸು ಈ ರೇಂಜ್ ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ. ಹನ್ನೆರಡು ಸಾವಿರ ರೂಪಾಯಿ ತಗೊಳ್ಳೋ ಸಾರಿನೂ ಕೂಡ ಸೂಪರ್ ಆಗಿರುತ್ತೆ. ತುಂಬಾ ಚೆನ್ನಾಗಿರೋ ವೆರೈಟಿನೇ ಕೊಡ್ತೀನಿ ಹನ್ನೆರಡು ಸಾವಿರಕ್ಕೂ ಕೂಡ.
<laughs>
ಯಾಕಂತಂದ್ರೆ ಈ ವೆರೈಟಿನೇ ಟೋಟಲಿ ಎಲ್ರು ಇಷ್ಟಪಟ್ಟು ಖುಷಿಯಿಂದ ಉಡಂತ ಸಾರಿ. ಮದುವೆ ಹುಡುಗರಿಗೆ ಸೆಲೆಬ್ರಿಟಿ ಸಾರಿ ಅಂದ್ರೆ ಒಂದು ಬ್ರೈಡಲ್ ಸಾರಿ, ಅಷ್ಟು ಚೆನ್ನಾಗಿರುತ್ತೆ ಸಾರಿ. ಇದರಲ್ಲಿ ಕಲರ್ಸ್ಗಳಂತೂ ಸಾಕಷ್ಟು ಕಲರ್ಸ್ ಇದೆ, ಅಬ್ಸರ್ವ್ ಮಾಡ್ತಾ ಬನ್ನಿ. ಒಂದೊಂದು ಕಲರ್, ಒಂದೊಂದು ಡಿಸೈನ್ ಕೂಡ ಸೂಪರ್ ಆಗಿದೆ. ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ಇಮಿಡಿಯೇಟ್ ಹಾಗೆ ನಿಮ್ಗೆ ಡುಂಜೋ ಮಾಡಿ ಕಳ್ಸ್ಕೊಟ್ಬಿಡ್ತೀವಿ. ನೋಡಿ, ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿರುತ್ತೆ. Pure tissue with brocade saree. Colour ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಎಲ್ಲ ಡಿಫರೆಂಟ್ ಆಗಿದೆ.
S.
Complete latest varieties.
Bridal saree tissue.
So friends, ಯಾರಿಗಾದ್ರೂ ಬ್ರೈಡಲ್ ಟಿಶ್ಯೂ ಸಿಲ್ಕ್ಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು.
ನೋಡಿ, ಈ ಸಾರಿ ನಾನು ನಿಮಗೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಂದ್ಬಿಟ್ಟು ತೋರಿಸಿದೆ. ಅದು ಬಂದು ಮಿಕ್ಸ್ ಬರುತ್ತೆ, ಇದು ಬಂದು ಪ್ಯೂರ್ ಬರುತ್ತೆ.
ಪ್ಯೂರ್ ಬರುತ್ತೆ. ಓಕೆ
ಪ್ಯೂರ್ ಬರುತ್ತೆ. ಇದೆಲ್ಲ ನಿಮಗೆ ಟ್ವೆಲ್ ತೌಸಂಡ್ ಸ್ಟಾರ್ಟ್ ಆದ್ರೆ ಅಪ್ ಟು ಫಾರ್ಟಿ ತೌಸಂಡ್ ರುಪೀಸ್ಗೂ ಎಲ್ಲಾ ವಿಧವಾದ ಸಾರೀಸ್. ಇದು ತೋರ್ತಾ ಇರೋದು ಶಾಂಪಲ್ ಮೇಡಮ್. ಇದಕ್ಕೂ ಮೀರಿ ನಿಮ್ಗೆ ಕಂಪ್ಲೀಟ್ ಒಂದು ಐನೂರು ಸೀರೆ ಇಲ್ಲೇ ಕೌಂಟರ್ ಇಟ್ಟಿದ್ದೀನಿ ನಾನು.
<laughs>
ಅಷ್ಟು ಸೆಲೆಕ್ಷನ್ಸ್ ಇದೆ. ಬನ್ನಿ, ನೋಡಿ, ಖರೀದಿ ಮಾಡಿ.
ಓಕೆ,
ಎಕ್ಸಲೆಂಟ್ ಸಾರೀಸ್, ಒಂದಕ್ಕಿಂತ ಸೂಪರ್ ಸಾರೀಸ್. ಕಲರ್ಸ್ಗಳಂತೂ ಸಖತ್ತಾಗಿದೆ. ಫೈನಲಿ ಇದೊಂದು ಪಿಕಾಕ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಬಹಳ ಚೆನ್ನಾಗಿದೆ. ತುಂಬಾ ಡಿಫ್ರೆಂಟ್ ಸಾರೀಸ್ ಮೇಡಮ್. ಇದೆಲ್ಲ ಬಂದು ಬ್ರೈಡಲ್ ಸಾರೀಸ್ ಮೇಡಮ್. ಇದು ಕಂಪ್ಲೀಟ್ ಬ್ರೈಡಲ್ ಸಾರೀಸ್ ಬರುತ್ತೆ, ರಿಸೆಪ್ಷನ್ ವೇರ್ ಟಿಶ್ಯೂ ಸಾರೀಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ up to forty thousand rupees ವರೆಗೂ ಏನೇನು ವೆರೈಟೀಸ್ ಬರುತ್ತೆ bridal sarees, only bridal sarees ಮಾತ್ರ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.